ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿತಿನ್ ಗಡ್ಕರಿ ಅವರು ಮೊನ್ನೆ ಒಂದು ಬಾಂಬನ್ನು ಹಾಕಿದ್ದಾರೆ. ಜಾರಿ ಬಿದ್ದವನಿಗೆ ಆಳಿಗೊಂದು ಕಲ್ಲು ಅಂತ ನಮ್ಮ ಕಡೆ ಒಂದು ಗಾದೆ ಮಾತು. ಯಾರು ಬಿದ್ದಿರ್ತಾರಲ್ಲ ಜೀವನದಲ್ಲಿ, ಅವ್ರು ಕಂಡವರೆಲ್ಲ ಕಲ್ಲು ಹೊಡಿತಾರೆ, ಯಾಕಂದ್ರೆ ಅವ್ನಿಗೆ ಎದ್ದು ನಿಲ್ಲಿಕ್ಕಾಗೋದಿಲ್ವಲ್ಲ. ಆದರೆ ಇಲ್ಲಿ ವ್ಯಕ್ತಿ ಬಿದ್ದಿಲ್ಲ, ಬಿದ್ದಿದ್ದಾನೆ ಅಂತ ಎಲ್ಲರೂ ಭ್ರಮಿಸಿಕೊಂಡಿದ್ದಾರೆ. ಆತ ದಿನಕ್ಕೆ ದಿನದಿಂದ ದಿನಕ್ಕೆ ಸದೃಢ ಆಗ್ತಾ ಇದ್ದಾನೆ ಮತ್ತು ಆತ ತನ್ನ ಆತ್ಮವಿಶ್ವಾಸವನ್ನ ಕಳ್ಕೊಂಡಿಲ್ಲ. ಆದರೆ ಬಿದ್ದ ಇಂಥ ಹೊತ್ತಿನಲ್ಲಿಯೇ ನಾನು ಏನಾದರೂ ಬೀಡಿ ಹಚ್ಕೊಳ್ಳಬಹುದಾ ಅಂತ, ಬೆಂಕಿ ಬಿದ್ದ ಮನೆಯಲ್ಲಿ ಬೀಡಿ ಹಚ್ಕೊಳ್ಳೋದು ಅಂತ ಒಂದು ಮಾತಿದೆ. ಹಾಗಾದರೆ ನಿತಿನ್ ಗಡ್ಕರಿ ಏನಂತ ಹೇಳಿದರು? ನನಗೆ ನಿತಿನ್ ಗಡ್ಕರಿ ಅವರ ಬಗ್ಗೆ ಬಹಳಷ್ಟು ಗೌರವ ಇತ್ತು. ಅವರ ಕರ್ತೃತ್ವ ಶಕ್ತಿಯನ್ನು ತುಂಬ ಹೊಗಳಿದಂಥ ವ್ಯಕ್ತಿಯನ್ನು ನಾನು ಹಲವಾರು ಸಂಚಿಕೆಗಳಲ್ಲಿ ಅವ್ರ ಬಗ್ಗೆ ಮಾತಾಡಿದ್ದೇನೆ. ನಾಗ್ಪುರದವರು, ದೊಡ್ಡ ಇಂಡಸ್ಟ್ರಿಯಲಿಸ್ಟು, ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದವರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೀಲಿ ಕಣ್ಣಿನ ಹುಡುಗ ಅಂತ, ಬ್ಲೂ ಐಡ್ ಬಾಯ್ ಅಂತ ಹೇಳ್ತಾರೆ. ಆ ರೀತಿ ಇದ್ದಂಥ ಮನುಷ್ಯ, ರಾಷ್ಟ್ರವಾದಿ, ಯಾವುದೇ ರೀತಿಯದಾದಂಥ ಮರ್ಜಿಗೆ ಒಳಗಾಗಲಾರದ ಮನುಷ್ಯ, ಭ್ರಷ್ಟನಲ್ಲ. ಹೀಗೆ ಅವ್ರ ಬಗ್ಗೆ ಹಲವಾರು ಒಂದಷ್ಟು ಒಳ್ಳೆಯ ಭಾವನೆಗಳು ನಮ್ಮ ಬಳಿ ಇದ್ದವು. ಆದರೆ ಅವರ ನಡವಳಿಕೆ ಇದೆಯಲ್ಲ, ರಾಜಕೀಯ ಮಹತ್ವಾಕಾಂಕ್ಷೆ ಅನ್ನುವಂಥ ಸುವರ್ಣಲೇಪಿತ ಶಬ್ದ, ದುರಾಸೆ ಅಂತ ಹೇಳೋದ್ರ ಬದಲು ನಾವು ಮಹತ್ವಾಕಾಂಕ್ಷೆ ಅಂತ ಹೇಳೋದು, ಅದು ಯಾವ ಮಟ್ಟಿಗೆ ಒಬ್ಬ ಮನುಷ್ಯನನ್ನ ಕೆಳಗಡೆ ತಳ್ಳತ್ತೆ ಅನ್ನೋದಕ್ಕೆ ಈ ಅವರ ಹೇಳಿಕೆಯೇ ಸಾಕ್ಷಿ ಆಗತ್ತೆ. ಜೂನ್ ನಾಲ್ಕಕ್ಕೆ ಯಾವಾಗ ಚುನಾವಣಾ ಫಲಿತಾಂಶ ಬಂದು NarendraModi ಅವರಿಗೆ ನಿರೀಕ್ಷಿತ ಫಲಿತಾಂಶ ಬರೋದಿಲ್ವೋ, ಆವಾಗ ಕಂಡ ಕಂಡವರೆಲ್ಲ ಅವ್ರ ಮೇಲೆ ಕಲ್ಲೆಸೆಯುವಂಥ ಪ್ರಯತ್ನವನ್ನ ಮಾಡ್ತಾರೆ. ನಿತಿನ್ ಗಡ್ಕರಿ ಅವರು ಆ ಲಿಸ್ಟಿನಲ್ಲಿ ಸೇರ್ಕೊಳ್ಳೋದಿಲ್ಲ, ಪಟ್ಟಿಯಲ್ಲಿ ಇರೋದಿಲ್ಲ ಅಂತ ನಾನು ಪರಿಭಾವಿಸಿದ್ದೆ. ಏಕೆಂದರೆ ಸಮಷ್ಟಿ ಪ್ರಜ್ಞೆ ಇರುವಂಥ ಮನುಷ್ಯ, ಪಕ್ಷಕ್ಕೆ ಬದ್ಧನಾಗಿರುವಂಥ ಮನುಷ್ಯ, ಸರ್ಕಾರದಲ್ಲಿ ನಾನು ಭಾಗಿ ಅಂತ ಪರಿಭಾವಿಸಿದ ಮನುಷ್ಯ ಅಂತ ಕೆಲಸ ಮಾಡಲಾರ ಅಂತ ಪರಿಭಾವಿಸಿದ್ದೆ. ಆದರೆ ನಿತಿನ್ ಗಡ್ಕರಿ ಅವರು ನಿನ್ನೆ ಇಲ್ಲ ಮೊನ್ನೆ ನಾಗಪುರದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಆ ಸ್ಟೇಟ್ಮೆಂಟ್ ಕೊಟ್ಟ ಆದಮೇಲೆ ಈ ಮನುಷ್ಯನು ಈ ರೀತಿ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡಿದ್ರಲ್ಲ ಅಂತ ನಂಗೆ ಅಚ್ಚರಿಯಾಗಿದ್ದು. ಏನಂತ ಹೇಳ್ತಾರೆ ಅವ್ರು? ಏನಂತ ಹೇಳ್ತಾರೆ ಅಂತಂದ್ರೆ, ನನಗೆ ಪ್ರಧಾನಿ ಆಗುವುದಾದರೆ ಸಮರ್ಥನೆಯನ್ನು ಕೊಡ್ತೀನಿ ಅಂತ ವಿಪಕ್ಷದ ನಾಯಕರೊಬ್ಬರು ನನ್ನ ಹತ್ರ ಬಂದಿದ್ರು. ನಿತಿನ್ ಗಡ್ಕರಿ, ನೀನು ಪ್ರಧಾನಮಂತ್ರಿ ಆಗುವುದಾದರೆ ನಿನಗೆ ನಮ್ಮ ಪಕ್ಷದ ಸಮರ್ಥನೆ ಇದೆ, ಬೆಂಬಲ ಇದೆ, ನೀನು ಪ್ರಧಾನಮಂತ್ರಿ ಆಗಬಹುದು. ಆದರೆ ನಾನು ಬೇಡ ಅಂತ ಹೇಳಿದೆ.
ನಾನು ವಿಚಾರಧಾರೆಗೆ ಬದ್ಧನಾದ ವ್ಯಕ್ತಿ, ಅಧಿಕಾರ ದಾಹ ನನ್ನಲ್ಲಿ ಇಲ್ಲ ಅಂತ ಹೇಳಿದೆ. ಈ ರಾಜಕಾರಣಿಗಳು, ಅಧಿಕಾರಿಗಳು ಒಂದು ಶಬ್ದವನ್ನು ಬಳಸ್ತಾ ಇರ್ತಾರೆ, ಏನಂತ? ನಾನು ಭಾಳ ಪ್ರಾಮಾಣಿಕ, ನಾನು ಭಾಳ ದಕ್ಷ, ನಾನು ಭಾಳ ಪ್ರಾಮಾಣಿಕ, ನಾನು ಭಾಳ ದಕ್ಷ ಅಂತ. ಯಾರು ಈ ಶಬ್ದಗಳನ್ನ ಹೆಚ್ಚು ಬಳಸ್ತಾರೋ ಒಂದು ವಿಷಯವನ್ನು ನಾವು ತಿಳ್ಕೊಬೇಕು. ಏನು ಅಂದರೆ, ಯಾವ ವ್ಯಕ್ತಿ ಅತಿಯಾಗಿ ಪ್ರಾಮಾಣಿಕ ಪ್ರಾಮಾಣಿಕ ಅಂತ ಹೇಳ್ತಾನೋ ಅವನಂಥ ಭ್ರಷ್ಟ ಇನ್ಯಾರು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ನನ್ನಂಗೆ ಕೆಲಸ ಮಾಡೋರು ಯಾರಿಲ್ರಿ ಅಂತ ಯಾವ್ದಾರ ಒಬ್ಬ ವ್ಯಕ್ತಿ ಹೇಳಿದ್ರೆ ಈತ ಕೆಲಸನೇ ಮಾಡೋದಿಲ್ಲ, ಬರೀ ಮಾತಾಡ್ತಾನೆ ಅಂತ ತಿಳ್ಕೊಬೇಕು. ನಿತಿನ್ ಗಡ್ಕರಿಗೆ ಆಫರ್ ಕೊಟ್ರಂತೆ ಎರಡ್ನೂರ ನಲ್ವತ್ತು ಸೀಟ್ ಬಂದ ಸಂದರ್ಭದಲ್ಲಿ, ನೀವು ಪ್ರಧಾನಮಂತ್ರಿ ಆಗಿಬಿಡಿ, ನಮ್ಮ ಪಕ್ಷದ ಬೆಂಬಲ ನಿಮಗಿರುತ್ತೆ. ಯಾವ ಪಕ್ಷ ಅಂತ ಅವ್ರು ಹೇಳಲಿಲ್ಲ, ಯಾವ ನಾಯಕ ಅನ್ನುವಂಥ ಮಾತನ್ನು ಹೇಳಲಿಲ್ಲ. ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಿರುತ್ತೆ. ಆ ರೀತಿ ನಿತೀಶ್ ಕುಮಾರ್ ಕಡೆಯವರು ಹೇಳಿರ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ಚಂದ್ರಬಾಬು ನಾಯ್ಡುನು ಹೇಳಿರ್ಲಿಕ್ಕೆ ಸಾಧ್ಯ ಇಲ್ಲ. ಅವರು NarendraModi ಅವರಿಗೆ ನಮ್ಮ ಬೆಂಬಲವಿದೆ ಅಂತ ಮೊದಲನೇ ಚುನಾವಣಾ ಮೈತ್ರಿಯ ಸಂದರ್ಭದಲ್ಲಿ ಹೇಳಿದಂಥ ವ್ಯಕ್ತಿಗಳು ಅದ್ರ ಬಗ್ಗೆ ಯಾವುದೇ ಚಕಾರ ಇರಲಿಲ್ಲ. ಹಾಗಾದರೆ ಆ ರೀತಿ ಬೆಂಬಲ ಕೊಡ್ಲಿಕ್ಕೆ ಇರುವಂಥ ಸೀಟುಗಳಿರುವಂಥ ಪಕ್ಷ ಯಾವುದು? One and only Congress. Congress ಈ ರೀತಿಯದಾದಂಥ ಒಂದು ಕುತಂತ್ರವನ್ನು ಮಾಡಿರುವ ಎಲ್ಲ ಸಾಧ್ಯತೆಗಳಿದ್ದಾವೆ. ಆದರೆ ಕಾಂಗ್ರೆಸ್ ಪಕ್ಷ ಎಂಥವ್ರನ್ನ ಹುಡುಕತ್ತೆ ಅನ್ನೋದನ್ನು ನೀವು ನೋಡಬೇಕು. ಯಾರು ದುರ್ಬಲರಾಗಿದ್ದಾರೋ, ಯಾರಿಗೆ ಆ ಕುರ್ಚಿಯ ಮೇಲೆ ಆಸೆ ಇದೆಯೋ, ಯಾರು ದುರಾಸೆಯಿಂದ ಏನಾದರೂ ಮಾಡಿ ಸರ್ಕಾರ ಬಿದ್ದರೂ ಪರವಾಗಿಲ್ಲ ನಾನು ಬರ್ತೀನಿ ಅನ್ಕೊಳ್ಳುವಂಥ ಮನಸ್ಥಿತಿಯಲ್ಲಿದ್ದಾರೋ ಅಂಥವರ ಬಳಿಯೇ ಇಂಥವ್ರು ಹೋಗೋದು ಕಾಂಗ್ರೆಸ್ನಂಥವ್ರು. ಅಷ್ಟಕ್ಕೂ ಈ ಸಂದರ್ಭದಲ್ಲಿ ಇದನ್ನು ಪ್ರಸ್ತಾಪ ಮಾಡಬೇಕಾದಂಥ ಅಗತ್ಯತೆ ನಿತಿನ್ ಗಡ್ಕರಿಗೆ ಏನಿತ್ತು? ಅದು ನಮ್ಮ ಈಗಿರುವ ಪ್ರಶ್ನೆ. ಮೊನ್ನೆ ನೋಡಿದರೆ ಪುಣೆಯಲ್ಲಿ ಸಂಘ ಪ್ರಮುಖ ಹೇಳ್ತಾರೆ, ನಮಗೆ ನಾವೇ ದೇವರು ಅಂತ ಹೇಳ್ಕೋಬಾರ್ದು, ದೇವರು ಅಂತ ಜನ ಕರಿಬಾರ್ದು ಅಂತಾರೆ. ಕಾರ್ಯಕರ್ತರನ್ನು ಉದ್ದೇಶಿಸಿ ಅವ್ರು ಮಾತನಾಡಿದ್ದು ಹೌದು. ಯಾರನ್ನ ಪರೋಕ್ಷವಾಗಿ ಇವರು ಟಾರ್ಗೆಟ್ ಮಾಡಿದ್ದಾರೆ ಅಂದರೆ NarendraModi ಅವರನ್ನು ಟಾರ್ಗೆಟ್ ಮಾಡಿದ್ದಾರೆ ಅಂತ ವಿಪಕ್ಷಗಳು ಮಾರನೇ ದಿವಸದಿಂದ ಬೊಂಬಡ ಬಜಾಯಿಸಲಿಕ್ಕೆ ಶುರು ಮಾಡಿದವು. NarendraModi ನಾನೊಬ್ಬ ನಾನ್ ಬಯಾಲಜಿಕಲ್ ಚೈಲ್ಡ್ ಅಂತ ಹೇಳಿದರು ಅಂತ ಹೇಳಿ, ಅದೇ ರೀತಿಯಾಗಿ ನೀನು ದೇವರು ಅಂತ ನಿನ್ನನ್ನು ನೀನು ಕರ್ಕೋಬೇಡ ಅಂತ ಹೇಳಿದ್ದಾರೆ ಸಂಘ ಪ್ರಮುಖ ಅಂತ ಎಲ್ಲ ಕಡೆ ದೊಡ್ಡದಾಗಿ ಬಿಂಬಿತ ಇತ್ತು. ಯಾಕೆ ಈ ಮಾತು ಬರ್ತಾ ಇದೆ ಪ್ರಸ್ತಾಪಕ್ಕೆ? ಯಾಕೆ ಈ ಮಾತು ಪ್ರಸ್ತಾಪಕ್ಕೆ ಬರ್ತಾ ಇದೆ ಅಂತಂದ್ರೆ, ಈಗ NarendraModiಗೆ ಮೊದಲಿನ ಹಾಗೆ ಶಕ್ತಿ ಇಲ್ಲ, ನಿತ್ರಾಣ ಆಗಿದ್ದಾರೆ, ಬೇರೆ ಪಕ್ಷಗಳ ಮೇಲೆ ನಿರ್ಭರ ಆಗಿದ್ದಾರೆ. ಇವರು ಬಂದು ನಮ್ಮ ಹತ್ರ ಡೊಗ್ಗು ಸಲಾಮು ಹೊಡಿಬೇಕು, ಇವರು ಡೊಗ್ಗು ಸಲಾಮು ಹೊಡಿಲಿಲ್ಲ ಅಂತಂದ್ರೆ ನಮ್ಮ ನಿಯಂತ್ರಣದಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಹಾಗೆ ಆಗ್ಲಿಲ್ಲ ಅಂದ್ರೆ ನಮ್ಮ ಬೇಳೆ ಬೇಯೋದಿಲ್ಲ, ಅಥವಾ ನಾವು ಆ ಸ್ಥಾನದಲ್ಲಿರ್ಲಿಕ್ಕೆ ನಮ್ಮ ನಾವು ಆ ಸ್ಥಾನದಲ್ಲಿದ್ಮೇಲೆ ನಮ್ಮ ಆಶೀರ್ವಾದ ಇಲ್ಲದೆ ಇವರು ಇರಬಾರ್ದು ಅನ್ನುವಂಥ ಒಂದು ಮನಸ್ಥಿತಿ. ಹನ್ನೆರಡು ವರ್ಷದಿಂದ ನಿರಂತರವಾಗಿ ಇದೇ ವ್ಯಕ್ತಿ ಪ್ರಯತ್ನ ಮಾಡ್ತಾ ಇದ್ದದ್ದು. ನಾಗ್ಪುರಿಂದ ಆಯ್ಕೆ ಆಗ್ತಾ ಇರೋದು ಇವರು. ಪ್ರತಿ ಬಾರಿಯೂ ಒಂದಿಲ್ಲ ಒಂದು ಕಾರಣವನ್ನು ಹೇಳಿ ಪ್ರಧಾನಮಂತ್ರಿ ಆಗಬೇಕು ಅಂತ ಪ್ರಯತ್ನವನ್ನ ಮಾಡ್ತಾ ಇರುವಂಥ ಮನುಷ್ಯ. ಆದರೆ ಆಗಿರೋದೇನೆಂದರೆ, ಇವರು ರಾಷ್ಟ್ರಾಧ್ಯಕ್ಷರಾಗಿರ್ತಾರೆ ಬಿ ಜೆ ಪಿಯದು.
NarendraModi ಪ್ರಧಾನಮಂತ್ರಿ ಆಗಬಾರದು ಅನ್ನುವಂಥ ಹಿಡನ್ ಅಜೆಂಡಾ ಇಟ್ಕೊಂಡಿರ್ತಾರೆ. ಆದರೆ ಇಡೀ ಕಾರ್ಯಕರ್ತರು ಮತ್ತು ಪಕ್ಷ ಯಾವ ಮಟ್ಟಿಗೆ ನರೇಂದ್ರ ಮೋದಿಗೆ ಬದ್ಧ ಆಗಿರ್ತದೆ ಅಂತಂದರೆ, ಒಂದು ವೇಳೆ ಇವರನ್ನು ಮಾಡಲಿಲ್ಲ ಅಂದರೆ ನಾಳೆ ನಮ್ಮ ಸರ್ಕಾರ ಬರೋದಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಿರುತ್ತೆ. ಎರಡನೇ ಅವಧಿಗೆ ಇವರು ರಾಷ್ಟ್ರೀಯ ಅಧ್ಯಕ್ಷ ಆಗೋದಿಲ್ಲ, ಅವರ ಸ್ಥಾನಕ್ಕೆ Rajnathsingh ಬರ್ತಾರೆ. ನಿತೀಶ್ ಕುಮಾರ್ಗೆ ತಾನು ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಆಸೆ. ಆ ಸಂದರ್ಭದಲ್ಲಿ ಕೇಳ್ತಾರೆ, ನೋಡಿ Rajnathsingh ಅವರೇ, ನನಗೆ ಹಿಂದೆ ನಿತಿನ್ ಗಡ್ಕರಿ ಅವರು ಪ್ರಾಮಿಸ್ ಮಾಡಿದರು, NarendraModi ಅವರು ಪ್ರಧಾನಮಂತ್ರಿ ಆಗಲಾರ್ದಾಗಿ ನೋಡ್ಕೋತೀನಿ ನಾನು ಅಂತ ಹೇಳಿದರು. ನೀವು ಈ ಮಾತಿಗೆ ಬದ್ಧರಾಗಿದ್ದೀರಾ? ಈಗ ನೀವೇ ಅಧ್ಯಕ್ಷರಾಗಿದ್ದೀರಿ. Rajnath Singh was the president of party. ನಾನು ಆ ರೀತಿ ಪ್ರಾಮಿಸ್ ಮಾಡಲಿಕ್ಕೆ ಆಗೋದಿಲ್ಲ ಒಂದನೇದ್ದು. ಎರಡನೇದ್ದು, ಮೊನ್ನೆ ನಡೆದಂಥ ರಾಜಸ್ಥಾನದಲ್ಲಿ ನಡೆದ, ಜೈಪುರದಲ್ಲಿ ನಡೆದಂಥ ಸಮಾವೇಶದಲ್ಲಿ ನಿರಂತರವಾಗಿ ಒಂದು ಹತ್ತು ನಿಮಿಷಗಳ ಕಾಲ ಮೋದಿ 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 ಅಂತ ಕಾರ್ಯಕರ್ತರು ಕೂಗ್ತಾ ಇದ್ದಾರೆ. ಅವರೇನು ಕರ್ಕೊಂಬಂದಿರೋರಲ್ಲ, ಜನರ ಮನಸ್ಥಿತಿ ಆಗಿದೆ, ನಾಡಿ ಮಿಡಿತ ಆಗಿದೆ. ಆ ಸಂದರ್ಭದಲ್ಲಿ ನಾವು ಈ ರೀತಿ ನಿಮಗೆ ಪ್ರಾಮಿಸ್ ಮಾಡೋಕ್ಕಾಗೋದಿಲ್ಲ. ನಿತೀಶ್ ಕುಮಾರ್ ಬೆಂಬಲವನ್ನು ಹಿಂತಕ್ಕೋತಾರೆ. ಅಂದರೆ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಅವರು ಇರೋದಿಲ್ಲ, ಹೊರಗಡೆ ಹೋಗ್ತಾರೆ. ಆದರೆ ನಿತಿನ್ ಗಡ್ಕರಿಗೆ ತನ್ನ ಆಸೆ ಏನಿತ್ತು ಅದು ಕೈಗೂಡೋದಿಲ್ಲ. ಆ ಕಡೆ ಅಡ್ವಾಣಿ, ಈ ಕಡೆ ನಿತಿನ್ ಗಡ್ಕರಿ, ಮಧ್ಯೆ ಉಳಿದವರೆಲ್ಲ ಇರ್ತಾರೆ. ಯಾರು? ಸುಷ್ಮಾ ಸ್ವರಾಜು, ಅನಂತ್ ಕುಮಾರು, ಮುರಳಿ ಮನೋಹರ್ ಜೋಶಿ, ಈ ರೀತಿ ಒಂದು ಪಟಾಲಂ ಇರುತ್ತೆ. ಅವ್ರು NarendraModi ಆಗಬಾರ್ದು ಅಂತ ಕೊಡ್ತಾರೆ. ಇವರೆಲ್ಲ ಏನು ಪ್ರಭಾವಿಸಿರ್ತಾರೆ, ಹೇಗಿದ್ರೂ ನರೇಂದ್ರ ಮೋದಿಗೆ ಮೆಜಾರಿಟಿ ಬರೋದಿಲ್ಲ, ನಮ್ಮದು ಕಳೆ ಯಾವಾಗಲೂ ಬಂದದ್ದೇ ಕಡಿಮೆ ಸೀಟು, ಮೆಜಾರಿಟಿನಲ್ಲಿ ಬರೋದಿಲ್ಲ, ಅವಾಗ ಮತ್ತೆ ಪ್ರಧಾನಮಂತ್ರಿ ಯಾರು ಅನ್ನುವಂಥ ಪ್ರಶ್ನೆ ಬರುತ್ತೆ. ಅವಾಗ ಮತ್ತೆ ನಿತಿನ್ ಗಡ್ಕರಿನ ಹಾಕಬಹುದು. ನಿತಿನ್ ಗಡ್ಕರಿನೂ ಅದೇ ಹಗಲು ಕನಸು ಕಾಣ್ತಿರ್ತಾರೆ. ಆದರೆ ನಿರೀಕ್ಷೆಯನ್ನು ಮೀರಿ ಎರಡುನೂರ ಎಂಬತ್ಮೂರು ಸೀಟ್ ಬಂದ್ಬಿಡ್ತವೆ. ಎಲ್ಲರೂ ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕಾದಂಥ ಪರಿಸ್ಥಿತಿ ಬರ್ತದೆ. ಇದು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಡೆದದ್ದು. ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಬನ್ನಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಳೆದ ಬಾರಿ ಏನೋ ಬೈ ಫ್ಲೂಕ್ ಬಂದ್ಬಿಟ್ರು. ಏಕೆಂದರೆ ಯು ಪಿ ಎ ಸರ್ಕಾರ ಮಾಡಿದಂಥ ಭ್ರಷ್ಟಾಚಾರದಿಂದ ಜನ ಬೇಸತ್ತು ಹೋಗಿದ್ರು, ಆದ್ದರಿಂದ ಒಂದು ಅವಕಾಶವನ್ನು ಕೊಟ್ಟಿದ್ರು. ಈ ಬಾರಿ ಅಂಥದ್ದು ಸಾಧ್ಯ ಇಲ್ಲ, ನರೇಂದ್ರ ಮೋದಿಗೆ ಬಹುಮತ ಬರೋದಿಲ್ಲ, ಮತ್ತೆ ನಿತಿನ್ ಗಡ್ಕರಿ ಪ್ರಧಾನಮಂತ್ರಿ ಆಗಬಹುದು. ಮತ್ತೆ ಸೋಟು ಕೋಟು ಎಲ್ಲ ಹೊಡಿಸ್ಕೊಳ್ಳಿಕ್ಕೆ ಶುರು. ಎಂಥ ಇದು ನೋಡಿ ಸಂದರ್ಭ ಹೇಗೆ ಬರುತ್ತೆ ಅಂತಂದರೆ, ಬಾಲಾಕೋಟ್ ಏರ್ ಸ್ಟ್ರೈಕ್, ಪುಲ್ವಾಮಾ ದುರಂತ ಆಗಿಬಿಡುತ್ತೆ, ಬಾಲಾಕೋಟ್ ಏರ್ ಸ್ಟ್ರೈಕ್ ಆಗುತ್ತೆ, ಇಡೀ ದೇಶದಲ್ಲಿ ರಾಷ್ಟ್ರವಾದ ಅನ್ನೋದು ಹೊತ್ತಿ ಉರಿತಾ ಇರುತ್ತೆ. ಆ ಸಂದರ್ಭದಲ್ಲಿ ಚುನಾವಣೆ ನಡೆಯುತ್ತೆ, NarendraModi ಮುನ್ನೂರ ಮೂರು ಸೀಟ್ ತೊಗೊಂಡ್ಬಿಡ್ತಾರೆ. ಬಾಯಿ ತೆಗೆದು ಮಾತನಾಡಲಿಕ್ಕೆ ಯಾರಿಗೂ ಸಾಧ್ಯ ಆಗೋದಿಲ್ಲ.
ಇದಾದ್ಮೇಲೆ ನಿತಿನ್ ಗಡ್ಕರಿ ಅಂತವ್ರಿಗೆ ಇನ್ನು ಅವಕಾಶವೇ ಇಲ್ಲ ನಮಗೆ ಅನ್ನುವಂಥ ಬೇಸರ ಇರುತ್ತೆ. ಎಲ್ಲಿಯೂ ಕೂಡ ಹೊರಗಡೆ ಅವರು NarendraModi ಜೊತೆ ಹೆಚ್ಚು ಕಾಣಿಸ್ಕೊಳ್ಳೋದು ಅಥವಾ ಪಕ್ಷದ ಭಾಗವಾಗಿ ಎಲ್ಲಿಯೂ ಬಿಂಬಿಸಿಕೊಳ್ಳೋದೇ ಇಲ್ಲ. NarendraModi ಕೂಡ ಅವರ ಸ್ಥಾನಮಾನವನ್ನು ಕಿತ್ಕೊಳ್ಳೋದಿಲ್ಲ. NarendraModiಯ ವೈಶಿಷ್ಟ್ಯ ಇರೋದೇ ಅಲ್ಲಿ. ಬಹಳಷ್ಟು ಜನರಿಗೆ ಇದು ಅರ್ಥ ಆಗಬೇಕಾಗಿದ್ದು ಏನಂದರೆ, ಯಾರ್ಯಾರು ಅವ್ರ ವಿರುದ್ಧ ಷಡ್ಯಂತ್ರ ಮಾಡಿದರೋ ಅವರ ಕರ್ತೃತ್ವ ಶಕ್ತಿಯನ್ನು ನೋಡಿ ಅವರವರಿಗೆ ಅವರವರ ಸ್ಥಾನವನ್ನು ಕೊಟ್ಟಂಥವ್ರು NarendraModi. Sushma Swaraj ಅಂತವ್ರಿಗೆ ಪ್ರಮುಖವಾದಂಥ ಹುದ್ದೆಗಳನ್ನು ಕೊಡ್ತಾರೆ, ವಿದೇಶಾಂಗ ಸಚಿವೆಯನ್ನಾಗಿ ಮಾಡಿಬಿಡ್ತಾರೆ. ಅನಂತಕುಮಾರ್ ಅತಿ ಹೆಚ್ಚು NarendraModi ವಿರುದ್ಧ ಸೆಣಸಾಡಿದ ಮನುಷ್ಯ, ಆತನನ್ನು ಮಿನಿ ಮಿನಿಸ್ಟರ್ ಆಗಿ ಮಾಡ್ತಾರೆ, ಕೆಮಿಕಲ್ ಮಿನಿಸ್ಟರ್ ಆಗಿ ಮಾಡ್ತಾರೆ, ರಾಸಾಯನಿಕ ಸಚಿವನನ್ನಾಗಿ ಮಾಡ್ತಾರೆ. ನಿತಿನ್ ಗಡ್ಕರಿ ಹೆದ್ದಾರಿ ಸಚಿವಾಲಯ ಕೊಡ್ತಾರೆ, ಭೂ ಸಾರಿಗೆ ಸಚಿವಾಲಯ ಕೊಡ್ತಾರೆ. ಯಾರ್ಯಾರ ವಿರುದ್ಧ ಇದ್ರೋ ಅವರ ಮೇಲೆ ಸೇಡಿನ ರಾಜಕಾರಣ ಮಾಡಲಾರದೆ ಅವರ ಕರ್ತೃತ್ವ ಶಕ್ತಿಗೆ ಅನುಗುಣವಾಗಿ ಅವ್ರಿಗೆ ಸ್ಥಾನವನ್ನು ಕೊಡ್ತಾರೆ. ಈ ಬಾರಿ ಕೂಡ ನಿತಿನ್ ಗಡ್ಕರಿಗೆ ಕೊಡಬೇಕಾದ ಅಗತ್ಯತೆ ಏನಿರಲಿಲ್ಲ, ಕೊಡದೇ ಇದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನು ಮಾಡ್ತಿರ್ಲಿಲ್ಲ. ಆದರೆ NarendraModi ಈಗಾಗಲೇ ಇರುವಂಥ ಯೋಜನೆಗಳನ್ನು ಪರಿಪೂರ್ಣಗೊಳಿಸಬೇಕು ಅಂದರೆ, ಈ ದೇಶದ ಹೆದ್ದಾರಿಗಳ ಬಗ್ಗೆ ಯಾರಿಗಾದರೂ ಸ್ಪಷ್ಟವಾದಂಥ ಕಲ್ಪನೆ ಇರೋದಾದರೆ ಅದು ನಿತಿನ್ ಗಡ್ಕರಿ ಅವ್ರ ಕೆಲಸ ಅವ್ರು ಮಾಡಲಿ, ಸ್ವತಂತ್ರವಾಗಿ ಮಾಡಲಿ. ಅವ್ರು ಕೇಳದಷ್ಟು ಫಂಡ್ಗಳನ್ನು ಸರ್ಕಾರ ಬಿಡುಗಡೆ ಮಾಡ್ತದೆ, ಕೇಂದ್ರ ಸರ್ಕಾರ. ಆದರೆ ನಿತಿನ್ ಗಡ್ಕರಿ ಮಾಡೋದೇನು? ನಿತಿನ್ ಗಡ್ಕರಿ ಇರುವಂಥ ಅತಿ ದೊಡ್ಡದಾದಂಥ ಶಕ್ತಿ ಏನು ಗೊತ್ತಾ ನಿಮಗೆ? ನಾನು ನಾಗಪುರದಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ತುಂಬ ಹತ್ತಿರವಾಗಿದ್ದೀನಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮನಸ್ಸಿನಲ್ಲಿ ಏನಿದೆ? ನನ್ನ ವ್ಯಕ್ತಿ ಪ್ರಧಾನಮಂತ್ರಿ ಆಗಬೇಕು, ನನ್ನ ಮನೆ ಬಾಗಿಲಿಗೆ ಬರಬೇಕು. ನೀವು ಯಾವತ್ತಾದರೂ ನಾಗ್ಪುರಕ್ಕೆ NarendraModi ಹೋಗಿ ಮೀಟಿಂಗ್ ಮಾಡಿ ಕೂತದ್ದು ನೋಡಿದ್ದೀರಾ? ಎಂದೂ ಹೋಗಲಿಲ್ಲ. ಹಾಗಂತ ವಿಚಾರವಾದದಿಂದ ಹಿಂದೆ ಸರಿಯಲಿಲ್ಲ. ಈಗ ನೂರು ವರ್ಷ ಆಗ್ತದೆ ಮುಂದಿನ ವರ್ಷಕ್ಕೆ ಆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಶುರುವಾಗಿ. ಯಾವ ಸಾರಿ ಆದರೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿಚಾರಧಾರೆಗೆ ಅನುಗುಣವಾಗಿ ಯಾವುದೇ ಸರ್ಕಾರ, ಬಿಜೆಪಿ ಇದೆ, ಅಟಲ್ ಬಿಹಾರಿ ವಾಜಪೇಯಿ ಇದ್ದ ಸಂದರ್ಭದಲ್ಲೇ ತಗೊಳ್ಳಿ, ಅನುಗುಣವಾಗಿ ಯಾವುದಾದ್ರೂ ಅನುಷ್ಠಾನ ಮಾಡ್ಲಿಕ್ಕೆ ಸಾಧ್ಯ ಆಯ್ತಾ? ಟ್ರಿಪಲ್ ತಲಾಕ್ ಇರಬಹುದು, ರಾಮ ಮಂದಿರದ ಇಶ್ಯೂ ಇರಬಹುದು, ಸಮಾನ ನಾಗರಿಕ ಸಂಹಿತೆ ಇರ್ಬೋದು, ಒಂದು ಚುನಾವಣೆ ಇರಬಹುದು, ಮಹಿಳೆಯರಿಗೆ ಆದ್ಯತೆ ಇರ್ಬೋದು, ಯಾವುದೇ ತಗೊಳ್ಳಿ. ಹಿಂದುತ್ವವಾದ ಅನ್ನೋದು ಪ್ರಖರಗೊಂಡದ್ದೇ ಈ ಹತ್ತು ವರ್ಷಗಳ ಅವಧಿಯಲ್ಲಿ, ಹನ್ನೊಂದು ವರ್ಷದಲ್ಲಿ. ಅದಕ್ಕಿಂತ ಮುಂಚೆ ಎಲ್ಲಿತ್ತು ಹೇಳಿ ಸ್ವಾಮಿ? ಇಷ್ಟು ಯಾರು ಇಷ್ಟು ಬಿಡು ಬೀಸಾಗಿ ಮಾತಾಡ್ತಾ ಇದ್ರು ಹೇಳಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮನಸ್ಥಿತಿಗೆ ವ್ಯತಿರಿಕ್ತವಾಗಿ NarendraModi ಏನಾದರೂ ಆ ರೀತಿ ಮಾಡಿದ್ರೆ ಒಪ್ಕೊಳ್ಳೋಣ, ಹೌದು ಇವ್ರ ಬಗ್ಗೆ ಅಸಮಾಧಾನ ಇದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮನಸ್ಥಿತಿಗೆ, ವಿಚಾರವಾದಕ್ಕೆ, ವಿಚಾರಧಾರೆಗೆ ಅನುಗುಣವಾಗಿಯೇ NarendraModi ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ತೂಗು ಕತ್ತಿಯ ಮೇಲೆ ನಿಂತು ನಡೆಯೋದದು, ಮುಳ್ಳಿನ ಮೇಲೆ ನಡೆಯುವಂಥ ಕೆಲಸ ಆದರೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೂ ಸಮಾಧಾನ ಇಲ್ಲ ಅಂದ್ರೆ ಯಾರೇನು ಮಾಡ್ಲಿಕ್ಕಾಗತ್ತೆ ಸ್ವಾಮಿ? NarendraModiಗಿರುವಂಥ ಅತಿ ದೊಡ್ಡ ಸಮಸ್ಯೆ ಏನು ಗೊತ್ತಾ? ಇಬ್ಬರಿಗೆ ಆ ಸಮಸ್ಯೆ ಇದೆ. ಒಂದು ಯೋಗಿ ಆದಿತ್ಯನಾಥ್, ಇನ್ನೊಂದು NarendraModi. ಇವರು ಉಳಿದ ರಾಜಕಾರಣಿ ಹಾಗೆ ರಾಜಕಾರಣಿ ಅಲ್ವೇ ಅಲ್ಲ ಇವರು. ಇವರು ಜೋಳಿಗೆ ಹಾಕ್ಕೊಂಡು ನಾಳೆ ಬೆಳಗ್ಗೆ ಹಿಮಾಲಯ ಹೊರಟ್ಬಿಡ್ತಾರೆ. ಯಾರ ಬಗ್ಗೆನೂ ಅವ್ರಿಗೇನು ಮಮಕಾರನೂ ಇಲ್ಲ, ಯಾವುದೇ ರೀತಿಯಾದಂಥ ಮೋಹನೂ ಇಲ್ಲ, ನಿರ್ಮಮವಾದಂಥ ಜೀವನ ಮಾಡ್ಕೊಂಡು ಬಂದಂಥ ಮನುಷ್ಯ.
ನಿರಭ್ರವಾದಂಥ ಜೀವನ, ಸ್ಫಟಿಕದಷ್ಟೇ ನಿರಭ್ರವಾದ ಜೀವನ. ಮುಲಾಜು ಹಂಗು ತಮ್ಮ ಅವ್ರ ಜೊತೆ ಅಡ್ಜಸ್ಟ್ ಮಾಡ್ಕೊಳ್ಳೋದು, ಮರ್ಜಿ ಹಿಡಿಯೋದು ಆಗಲಾರದ ವ್ಯಕ್ತಿ, ಇಬ್ಬರಿಗೂ ಆಗಲ್ಲ. ಆತ ಸಂತ, ಪೀಠದಲ್ಲಿ ಕೂತ್ಕೊಳ್ಳೋ ಮನುಷ್ಯ, ಅವು ಕಾವಿ ಹಾಕೋ ಕರ್ಕೊಂಬಂದು ನೀವು ಮುಖ್ಯಮಂತ್ರಿ ಮಾಡಿರಿ. ಈತ ಹಿಮಾಲಯದಲ್ಲಿದ್ದಂತ ಇರಬೇಕಾದಂಥ ಮನುಷ್ಯ, ಈತ ಸಂಘದಲ್ಲಿ ಕೆಲಸ ಮಾಡ್ಕೊಂಡಿದ್ರು, ರಾಜಕಾರಣಕ್ಕೆ ಕರ್ಕೊಂಬಂದಿರಿ. ರಾಜಕಾರಣಿ ಹಾಗೆ ನಟಿಸು, ರಾಜಕಾರಣಿ ಹಾಗೆ ಮರ್ಜಿ ಹಿಡಿ, ರಾಜಕಾರಣಿ ಹಾಗೆ ಬೆಳಗ್ಗೆ ಆದ್ರೆ ಬಂದು ಸಂಘದ ಎಲ್ಲ ಪ್ರಶ್ನೆಗಳು ಅವ್ರು ಕೇಳಿದ್ದಕ್ಕೆಲ್ಲ ಉತ್ತರ ಕೊಡು, ಅಥವಾ ಅವ್ರನ್ನ ಕೇಳ್ಕೊಂಡೆ ಅಲ್ಲ, ಆಗಲ್ಲ. ನಿಮ್ಗೆ ಬೇಡ ಅಂದ ದಿವಸ ಬಿಟ್ಟು ಹೋಗ್ಲಿಕ್ಕೆ ತಯಾರು. ಹಾಗಂತ ದುರ್ಬಲನ? ಖಂಡಿತವಾಗಿ ದುರ್ಬಲ ಅಲ್ಲ. ಅಂಥ ಒಬ್ಬ ವ್ಯಕ್ತಿಯನ್ನ ಪಳಗಿಸುವುದು ಹೇಗೆ, ಆನೆಯನ್ನ ಪಳಗಿಸುವುದು ಹೇಗೆ ಕೆಡ್ಡ ಹಾಕಿ ಅಂತ ಮನುಷ್ಯನಿಗೆ ಗೊತ್ತಿದೆ, ಸಿಂಹವನ್ನು ಹೇಗೆ ಬಲೆ ಹಾಕಬೇಕು ಅಂತ ಗೊತ್ತಿದೆ, ಹಾವನ್ನು ಹೇಗೆ ಹಿಡಿಯಬೇಕು ಗೊತ್ತಿದೆ. ಆದರೆ ಮನುಷ್ಯನ ಮನಸ್ಥಿತಿ ಇದೆಯಲ್ಲ, ಅದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಅನುಗುಣವಾಗಿ ಪ್ರತಿಕ್ರಿಯಿಸುವುದು, ಅದಕ್ಕೆ ಅನುಗುಣವಾಗಿ ಜೀವನ ಮಾಡುವಂಥ ಕಷ್ಟದ ಕೆಲಸ, ತ್ರಾಸದಾಯಕದ ಕೆಲಸ ಇನ್ನೊಂದಿರ್ಲಿಕ್ಕೆ ಸಾಧ್ಯವೇ ಇಲ್ಲ. NarendraModi ಅಂಥ ಒಬ್ಬ ವಿಲಕ್ಷಣವಾದಂಥ ವ್ಯಕ್ತಿತ್ವ. ಆದರೆ ಇಲ್ಲಿ ಗಡ್ಕರಿ ಅಂತ ವ್ಯಕ್ತಿಗಳು ರಾಜಕಾರಣದಲ್ಲಿರ್ತಾರೆ. ಅವರು ಬೆಂಕಿ ಹತ್ತಿದ ಮನೆಯಲ್ಲಿ ಬೀಡಿ ಹಚ್ಕೊಳ್ಳಿಕ್ಕೆ ಹೋಗ್ತಾರೆ. ಅದು ಯಾವ ಸಂದರ್ಭದಲ್ಲಿ? ಇಡೀ ಮನೆಯಲ್ಲಿರೋರೆಲ್ಲ ಬೆಂಕಿ ಹತ್ತಿ ಸಾಯ್ತಾ ಇದ್ದಾರೆ, ಆಸ್ತಿ ಪಾಸ್ತಿ ಸುಟ್ಟೋದ್ರ ಪರವಾಗಿಲ್ಲಿರೋ ವ್ಯಕ್ತಿಗಳು ಬೆಂದು ಹೋಗ್ತಾ ಇದ್ದಾರೆ, ಆವಾಗ ಬೀಡಿ ಹಚ್ಕೊಳ್ಳೋ ಕೆಲಸ ಮಾಡ್ತಾರೆ. ಈ ಸಂದರ್ಭದಲ್ಲಿ ಇದು ಬೇಕಿತ್ತ ನಿತಿನ್ ಗಡ್ಕರಿಗೆ? ಅದು ನಮ್ಮ ಪ್ರಶ್ನೆ. ತಮ್ಮ ಅಭಿಪ್ರಾಯವನ್ನು ದಯ ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm ನಂಬರ್ಗಳಿದ್ದಾವೆ, ದಯವಿಟ್ಟು ಬಳಸ್ಕೊಳ್ಳಿ. ನಮಸ್ಕಾರ.